ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಇವಾಗ ನೋಡ್ರಿಪ್ಪ, ನಿನ್ನೆ ಮದ್ವೆ ಇದು ಮ್ಯಾರೇಜ್ ಗಿರೇಜ್ ಎಲ್ಲ ಮುಗೀತ್ರಿ. ಇವಾಗ ನಾವು 9 ಗಂಟೆ ಅಂತ ಹೇಳಿದ್ರೆ ರೆಡಿ ಆಗಿವ್ರಿ. ಯಾಕಂತ ಹೇಳಿದ್ರೆ ನಾವು ಬೆಂಗಳೂರು ನೋಡ್ಬೇಕಲ್ರಿ, ಆ ಕುತೂಹಲ ಭಾಳ ಐತ್ರಿ ನಮ್ಗೆ. ಹಾಗಾಗಿ ಮತ್ತೆ ಇವಾಗ ನಾಗಶ್ರೀ ಅಮ್ಮಾಗ ಕಳ್ಸೋದಂಥದ್ದು ಒಂದು ಪ್ರೋಗ್ರಾಮ್ ಐತ್ರಿ ಈಗ ಒಂದು ಸಣ್ಣದು. ಅದನ್ನೊಂದು ಮುಗಿಸ್ಕೊಂಡು ನಾವು ನಾಷ್ಟ ಅದು ಮಾಡ್ಕೊಂಡು ಹೋಗ್ತೀವ್ರಿ. ನಾವೀಗ ನೋಡ್ರಿ ಎಲ್ಲ ಬ್ಯಾಗ್ ಪ್ಯಾಕಿಂಗ್ ಮಾಡಿಬಿಟ್ಟಿವ್ರಿ, ಎಲ್ಲ ರೆಡಿ ಆಗ್ಯಾವ್ರಿ. ಇವಾಗ ಹೋಗೋಣ್ರಿ ಮಾ. ಬರ್ರಿ, ಬ್ಯಾಗ್ ಎಲ್ಲ ಹೊರಗಿಡಂ ಬರ್ರಿ ಮೊದಲು. ಅಂದ್ರೆ ಎಲ್ಲಾರು ರೆಡಿ ಆಗಿ ಬರ್ತಾರೆ ಪಟ ಪಟ ರೀ, ಇಲ್ಲ ಅಂತಂದ್ರೆ ಬರಂಗಿಲ್ಲ ರೀ. ನಿಮ್ಮ ಮೊಮ್ಮಕ್ಕಳದ ಭಾಳ ಮಿಜಿ ಮಿಜಿ ಮಾ. ನಾನು ನಮ್ಮ ಅಕ್ಕ ರೆಡಿ ಆದಿವ್ರಿ.
ಇಲ್ಲ ನೋಡ್ರಿ, ನಮ್ಮ ಮಮ್ಮಿ ರೆಡಿ ಆಗಿ ನಿಂತ. ಮಮ್ಮಿ ರೆಡಿ ಆದಿ?
ನಾನಂತೂ ರೆಡಿ ಬಾ, ಪಟ್ ಪಟ್ ರೆಡಿ ಆದಿ ನಾವು. ಈಗ ನೀವ ನೋಡು ರೆಡಿ ಆಗೋದು.
ಮಸ್ತ್ ರೆಡಿ ಆಗಿ ನಿಂತು ಬಿಡುವ. ಹೌದು.
ಯಾಕಂತ ಹೇಳಿದ್ರೆ ನಾವು ಸ್ವಲ್ಪ vidhana soudha ನೋಡ್ಕೋಬೇಕು, ಆಮೇಲೆ ಲಾಲ್ ಬಾಗ್, ಮತ್ತೆ ಇನ್ನೊಂದಿನ ನಿಮ್ಮ ಬಜಾರ್ ಚಾಲು ಅಲ್ಲಿ ಏನೋ ನೋಡ್ಕೊಂಡ್ ಬರ್ರಿ ಅಂತ. ಯಾಕಂದ್ರೆ ಇಲ್ಲಿ ನಮ್ಗೆ ಏನು ಗೊತ್ತಿಲ್ಲ ಅಲ್ಲಿಗ ಕೇಳ್ಕೊಂತ ನಾವು ಹೋಗ್ಬೇಕಲ್ಲ, ಹಂಗಾಗಿ ಲೇಟ್ ಆಗತ್ತಮ್ಮ. ಮತ್ತೆ ನೈಟ್ ಎಷ್ಟೊತ್ತಿಗೆ ಐತೆ ಏನೋ ಗೊತ್ತಿಲ್ಲ ಟ್ರೈನ್. ಮತ್ತೆ ಈಗ ಫಸ್ಟಿಗೆ ಈಗ 9 ಗಂಟೆ ಅಂದ್ರ ನಾಗೇಶ್ವರಮ್ಮ ಇದು ಕೊಟ್ರ, ಇದು ಕಳ್ಸಾಕತ್ತಾರ, ಈಗ ಗಂಡಮನಿ ಕಳ್ಸಾಕತ್ತಾರ. ಆ ಪ್ರೋಗ್ರಾಮ್ ಐತಿ ಈಗ ಅಕ್ಕಂದ. ನೀನ್ ಜಲ್ದಿ ರೆಡಿ ಆಗ್ಬೇಕು. ಅಕ್ಕ ಕೇಳದ ನಿನಗೆ ಆರಿಫ ಅರ್ಷಿಯ ಎಲ್ಲಿದಾರಿ ಅಂತಂದ್ರ.
ಆಕೆ.
ಮತ್ತೆ ಜಲ್ದಿ ರೆಡಿ ಆಗ್ರಿ, ಅವ್ರ ಇದೈತಿ ಈಗ ಅಲ್ಲಿ ಒಂದ್ ಸಣ್ಣದ ಕಾರ್ಯಕ್ರಮ ಐತಿ ಈಗ ಅಲ್ಲಿ.
ಹಾ ಹಾ
ಅದಕ್ಕೆ ಹೋಗಿ ಈಗ ಮೇಡಮ್ ಕಲ್ದು ಹೋದ್ರು ಬಂದು ಬರ್ರಿ ಅಂತ ಹೇಳ್ದ. ಹಂಗಾಗಿ ನಾನು ಜಲ್ದಿ ರೆಡಿ ಆಗ್ತೀನಿ, ನಾನಂತೂ ಹೋಗ್ತೀನಿ, ನೀವು ಇದ್ದು ಬರ್ರಿ. ಈಗ ನಮ್ಮಮ್ಮ ಹೋಗಿ ಅಲ್ಲಿ ರೆಡಿ ಆಗಿ ನಿಂತಾರ್ರಿ, ನಾನು ಹೋಗ್ಬಿಡ್ತೀನಿ ರೀ. ಈಗ ಹೊರಗಡೆ ಹೋದ್ವಿ ಅಂತ ಹೇಳಿದ್ರೆ ನಮ್ಮಮ್ಮ ಸಮಾಧಾನದಿಂದ ನಿಂದಿರ್ತಾರೆ, ಅದನ್ನ ಒಳಗ ನೋಡಕತ್ತಾರೆ ಬರೇ. ಅರ್ಷಿಯಾ ತಗೋಬರ್ರಿ, ಬ್ಯಾಗ್ ತಗೋಬರ್ರಿ. ನಮ್ಮ ಅಪ್ಪನ ರೆಡಿ ಆದ್ರಿ, ಆರಿಫ ರೆಡಿ ಆದ್ರಿ.
ಯಾಕೆ ನೀನು ಕ್ರೀಮ್ ಹಚ್ಕೊಂಡಿದ್ದೆ?
ಪೌಡ್ರ್ ಹಚ್ಕಪ್ಪ ಮೇಲೆ ಒಂದಿಟ್ಟು ಹಚ್ಕೊಂಡಿಲ್ಲ, ಮತ್ತೆ ನಿನ್ನಿದ್ರೆ ತಕೊಂಡು ನಾನು ಒಂದಿಟ್ಟು ಅದನ್ನ. ಬ್ಯಾಗ್ ಬಂದು ಹೊರಗಿಟ್ಟಿವಿ. ಅಮ್ಮ ನಾವು ಹೋಗ್ಬರ್ತೀನಿ ತಡ್ರಿ. ಹೋಗೋಣ arshiya, ಮೇಡಮ್ ಅವ್ರ ಕಡೆ ಹೋಗೋಣ ಮೊದಲು, ಮೇಡಮ್ ಅವ್ರ ಕಡೆ. ಹಾಂ, ಇಲ್ಲಿ ನಾಷ್ಟ ಆತ್ರಿ, ಉಣ್ಣನ. ಇಲ್ಲಿ ನೋಡಿ ಇವಾಗ ನಾಷ್ಟ ರೀ. ನಾಷ್ಟ ನೋಡ್ರಿ, ಬನ್ಸ್ ಐತೆ ಅಥವಾ ಪುರಿ ಐತೆ ಗೊತ್ತಿಲ್ಲ ರೀ. ಇದು ಬಾಜಿ ರೀ, ಆಲೂ, ಆಮೇಲೆ ಕಡೆ ಚಟ್ನಿ, ಸೇವಿಗೆ ಉಪ್ಪಿಟ್ಟು, ಆಮೇಲೆ ಕಡೆ ಒಂದು ಥರದ ಸ್ವೀಟ್ ರೀ. ನಾಷ್ಟ ರೀ ಇದು. ಪಟ ಪಟ ಅಂತ ಅಂದು ನಾಷ್ಟ ಮಾಡೋಣ ನಾವು. ಇನ್ನೂ ಬರಾಕತ್ತಾರ ನಮ್ಮ ಅಕ್ಕ ಅದು. ನಾವು ಬರಬರ ಒಬ್ಬೊಬ್ರು ಮಾಡಿ, ನಾನು ಅಲ್ಲಿ ಸ್ವಲ್ಪ ಫಂಕ್ಷನ್ ಐತಲ್ರಿ, ಅಲ್ಲಿ ಹೋಗ್ಬೇಕು ನಾನು, ಅದಕ್ಕೆ ಜಲ್ದಿ ನಾಷ್ಟ ಮಾಡಾಕತ್ತೀನಿ. ಇಲ್ಲಿ ಬಾಬಾ ಒಮ್ಮೆ ನಾಷ್ಟ ಮಾಡಿದ್ ಮತ್ತೆ ನಾಷ್ಟ ಇರಂಗಿಲ್ಲ ರೀ, ಆ ಥರದ್ದು ಎಲ್ಲ ಚೇಂಜಸ್ ರೀ. ಹಾಂ ರೀ. ಮತ್ತು ಇವಾಗ ಊಟ ಮಾಡಿದ್ವಿ ಅಂತ ಹೇಳಿದ್ರೆ ಮತ್ತೆ ಅದ ಊಟ ಇರಂಗಿಲ್ಲ ರೀ ನೆಕ್ಸ್ಟ್ ರೀ, ಎಲ್ಲ ಚೇಂಜ್ ಚೇಂಜ್ ರೀ. ಹಾಂ ರೀ, ಚೆನ್ನಾಗಿ ಮಾಡ್ಯಾರ ನೋಡ್ರಿ ಇವಾಗ ಪೂರಿ ಬನ್ಸ್ ಅಲ್ಲಲ್ರಿ ಅವು, ಪೂರಿ ಏನ್ರಿ ಅವು, ಸೇವಿಗೆ ಉಪ್ಪಿಟ್ಟು ಅದೆಲ್ಲ.
ಇಲ್ಲಿ ನೋಡ್ರಿ, ರೂಮ್ ಎಲ್ಲ ಖಾಲಿ ಮಾಡಿದ್ವಿ ನಾವು. ಭಾಳ ಮಿಸ್ ಮಾಡ್ಕೊತೀವಿ ನಾವು ಈ ಥರ ರೂಮ್ನೊಳಗೆ, ಈ ಥರ ಹೋಟೆಲ್ನೊಳಗೆ, ಈ ಥರ ಬೆಡ್ನೊಳಗೆ ಫಸ್ಟ್ ಟೈಮ್ ಅನ್ಕೊತೀನಿ ನಾನು. ಯಾಕಂತ ಫಸ್ಟ್ ಟೈಮ ರೀ ನಾವು ಎಂಜಾಯ್ ಮಾಡಿದ್ದು ಅಂತ ಹೇಳಿದ್ರೆ. ಫುಲ್ಲು ನಮ್ಮ ಫ್ಯಾಮ್ಲಿ ಎಲ್ಲ ಎಂಜಾಯ್ ಮಾಡಿದ್ವಿ ರೀ ನಾವು. ಮತ್ತು ಇದನ್ನೆಲ್ಲ ಆಗಲಿಗೆ ನಾವು ಇದು ಹಾಕಿಬಿಟ್ಟಿದ್ರಿ, ಚಾವಿ ಹಾಕಿ ನಾವು ಮೇಡಮ್ ಕೈ ಕೊಟ್ಬಿಟ್ಟಿದ್ವಿ. ಆಗಲೇ 9 ಗಂಟೆ ಅಂದ್ರೆ ಇದು ರೂಮ್ ಎಲ್ಲ ನಾವು ಖಾಲಿ ಮಾಡೋದಿತ್ತು ರೀ. ಹಾಗಾಗಿ ಖಾಲಿ ಮಾಡಿ ಕೊಟ್ಟು, ಹೊರಗೆಲ್ಲ ಬ್ಯಾಗ್ ಇಟ್ಟು ಅಮ್ಮನ ಕುಂದಿರ್ಸಿದ್ವಿ. ಹೋಗಿ ಮ್ಯಾಲೆ ನಾಷ್ಟ ಮಾಡಿದ್ವಿ. ನಾನು ಚಪ್ಪಲಿ ಇಲ್ಲೇ ಬಿಟ್ಟು ಹೋಗ್ಬಿಟ್ಟಿದ್ದೆ ರೀ. ಅವು ಹಳೆಯವರಾಗಿದ್ದೆ, ಹೋಗ್ಬಿಡು, ಅಲ್ಲಿ ತೊಗೊಳಕ್ ಬರೈತೆ ಅಂತ ಮಾಡಿದ್ದೆ ನಾನು. ಹಾಂ ರೀ, ಮತ್ತು ಚಪ್ಪಲಿ ಇಲ್ಲೇ ಬಿಟ್ಟು ಹೋಗಿದ್ದೆ ರೀ. ಹಾಗಾಗಿ ತೊಗೊಂಡು ಹೋದ್ರಾತು ಅಂತ ನಮ್ಮ ಅಂದ್ರೆ, ಇಲ್ಲ ಬಾ, ಚಾವಿ ಹಾಕಿ ಕೊಟ್ಟು ಬಂದ್ಬಿಟ್ಟೆ ಅಂದ್ಬಿಟ್ರೆ ನಮ್ಮ ಬಾಬಾ ರೀ. ಮತ್ತು ನಾನು ಮೇಡಮ್ ಫೋನ್ ಹಚ್ಚಿದ್ದೆ, ಇಲ್ಲ ಬರ್ರಿ, ಇಲ್ಲೇ ಅದಿ ನಾನು, ತೊಗೊಂಡು ಹೋಗ್ರಿ ಅಂತಂದ್ರೆ. ಮತ್ತು ಚಾವಿ ತೊಗೊಂಬಂದು, ನನ್ನ ಸ್ಲೀಪರ್ ಎಲ್ಲ ಇದನ್ನು ತೊಗೊಂಡು, ಚಪ್ಪಲಿ ಹಾಕ್ಕೊಂಡು ಇವಾಗ ಹೋಗೋಣ. ಇಷ್ಟು ದೊಡ್ಡ ರೂಮ್ ಕೊಟ್ಟಿದ್ರು ನಮಗೆ ರೀ. ಇಷ್ಟು ದೊಡ್ಡ ರೂಮ್ ಇಲ್ಲ. ಕನ್ನಡಿ ನೋಡ್ರಿ, ನಾವೆಲ್ಲ ರೆಡಿ ಆಗಕ್ಕೆ ಕನ್ನಡಿ ರೀ. ಇವಾಗ ನಾಲ್ಕನೇ ಫ್ಲೋರ್ಗೆ ಹೋಗಂದ್ರಿ ಈಗ. ಯಾಕಂದ್ರೆ ಮೇಡಮ್ ಅವ್ರ ಕಡೆ ಹೋಗಿ ಅವ್ರಿಗೆ ಭೇಟಿಯಾಗಿ ಹೋಗಿ ಬರ್ತೀವ್ರಿ ಅಂತ ಹೇಳ್ಕೊಂಡು ಹೋಗ್ಬೇಕ್ರಿ ನಾವೀಗ. ಅಮ್ಮನು ಬರ್ರಿ.
ಬಂದೋಗ್ರಿ ನಮ್ಮ ಮನೆಗೊಮ್ಮೆ. ಬಡವ್ರ ಮನೆಗೆ ಬಂದಾಗ ಆಕತ್ಯಾ? ಬಂದೋಗ್ರಿ.
ನಮ್ಮ ಮೇಡಮ್ ಅವ್ರು ಇಲ್ಲಿ ಇಲ್ರಿ, ಇದಕ್ಕೆ ಹೋಗ್ಯಾರಂತ್ರಿ ಅವರು. ನಾಷ್ಟ ಮಾಡಕ್ಕೆ ಹೋಗ್ಯಾರಂತ್ರಿ. ಹೋಗೋಣ ನೋಡ್ರಿ, ಎರಡನೇ ಫ್ಲೋರ್ ಅದು.
ಟಿಫಿನ್ ಆಯ್ತು. ಖುಷಿ ಆತ ಅಮ್ಮ. ಮಾಡ್ತಾನೆ, ಮಾಡ್ತಾನೆ, ಮಾಡ್ತಾನೆ. ಆರಾಮಿದ್ದೀರವ, ಬಂದು ಹೋಗ್ರಿ ಒಂದ್ಸಲ ನಮ್ಮ ಊರಿಗೆ. ಮನೆಗೆ ಬರ್ರಿ.
ಹೋಗಿ ಬರ್ತೀವಿ ಮೇಡಮ್ಮ, ಬರ್ರಿ. ಎಲ್ಲ ಎಲ್ಲ ಮಿಸ್ ಮಾಡ್ಕೊಂತೀವ್ರಿ ಈಗ. ಇಲ್ಲಿ ನೋಡ್ರಿಪ್ಪ, ನಮ್ಮ ಮೇಡಮ್ರಿಗೆ ಬಿಟ್ಟು ಹೋಗ್ಬೇಕಂದ್ರೆ ನಮ್ಗೆ ಒಂಥರ ದುಃಖ ರೀ. ನಾನಂತೂ ನಮ್ಮ ಮೇಡಮ್ ಹಿಡ್ಕೊಂಡು ಇದನ್ನ ಆನಂದ ಕಣ್ಣೀರಿ ಅವ್ರು. ಈಗ ನಮ್ಮ ಅಪ್ಪ ಬಂದು ನಮ್ಮ ಅಪ್ಪನೂ ಕಣ್ಣೀರ್ ಯಾಕತ್ತಾರೆ. ಯಾಕಂದ್ರೆ ನಮ್ಗೆ ಅವ್ರಿಗೆ ಬಿಟ್ಟು ಹೋಗ್ಬೇಕಂದ್ರೆ ಅಷ್ಟು ದುಃಖ ಅನ್ಸಾಗದೈತ್ರಿ ನಮ್ಗೆ ರೀ. ಇಲ್ಲೇ ಅಮ್ಮ, ಅಷ್ಟು ಬ್ಯಾಗ್ ತಗೋರಿ, ಅಷ್ಟು ತಗೋರಿ, ತಗೋರಿ.
ಇಲ್ಲಿ ನೋಡ್ರಿ, ಇವಾಗ ನಾವು ಹೊರಗಡೆ ಬಂದ್ವಿ. ಬೆಳಗ ಮುಂಜಾನೆ ಬೈದ್ರಿ, ಹಂಗಾಗಿ ನಮ್ಮ ಹೊರಗಿಂದ ಏನು ಗೊತ್ತಿದ್ದಿಲ್ಲ. ನೋಡ್ರಿ, ಗಾಡಿ ಓಡಾಡಕತ್ತದ್ರಿ. ಕಣ್ಣು ಮುಚ್ಚಿ ಕಣ್ಣು ಬಿಡದ್ರಾಗ ಅಂದ್ರೆ ಗಾಡಿನ ಗಾಡಿ. ಬರ್ರಿ. ಇದೇ ಹೋಟೆಲ್ ನಾವು ಬಂದಿದ್ದು. ಹೋಟೆಲ್. ಇಲ್ಲಿ ಆಟೋ ನೋಡಕತ್ತಿದ್ರಿಪ್ಪ ನಾವು. ಆಟೋದರಂತೂ ಜಾಸ್ತಿ ರೇಟ್ ಹೇಳಕತ್ತಾರ್ರಿ. ಹಂಗಾಗಿ ನಮ್ಮ ಬಾಬಾಗೆ ಹೇಳಕತ್ತೀವಿ, ಒಂದು ಟ್ಯಾಕ್ಸಿ ಮಾಡಿಬಿಡ್ರಿ ಅಂತ ಹೇಳಕತ್ತೀವಿ. ಏನು ಮಾಡ್ತಾರ ನೋಡಣ್ರಿಪ್ಪ. ಎಲ್ಲರೂ ಇಲ್ಲೇ ವೇಟ್ ಮಾಡಾಕತ್ತೀವಿ ನಾವು. ನೀ ಕಳ್ಸ ಹೋಗಿದ್ಮೇಲೆ ಹೇಳಕತ್ತಿಲ್ಲ, ಮತ್ತೆ ಮಕ ಮುಚ್ಚಾಕತ್ತೀನಿ ಈಗ. ನಮ್ಮ ಆಸಿಫಗ ಆಟೋ ಹೊಂದ್ಸಿದ್ವಿರಿಪ್ಪ. ಒಂದು ಆಟೋಕ್ಕೆ ಎಲ್ಲ ನಮಗೆ ಬೆಂಗಳೂರೆಲ್ಲ ತೋರಿಸಿ ಹೊಳ್ಳಿ ನಮ್ಮ ಸ್ಟೇಷನ್ ಬಿಡಕ್ಕೆ 1600 ಏನು 1800 ರೂಪಾಯಿ ಅಂತ್ರಿ ಒಂದೊಂದು ಆಟೋ. ಮೂರು ಆಟೋ ಬೇಕಂತ ಹೇಳ್ಯಾರಿ. ಅದ್ರಾಗ ಒಬ್ಬ ಆಟೋದವ್ರು ನಮ್ಮ ಆಸಿಫನ ಹತ್ಕೊಂಡು ಹೋಗ್ಯಾರ, ಇನ್ನೆರಡು ಆಟೋ ತೊಗೊಂಬರ್ತೀನಿ ತಡ್ರಿ ಅಂತಂದು. ಈಕಿ ಹೋಗಿಂದ ಹೇಳಕತ್ತಾಡ್ರಿ, ಎಲ್ಲ ಕರ್ಕೊಂಡು ಹೋದ್ರೆ ಏನು ಮಾಡ್ತೀನಿ ನೀನು ಅಂತೇಳಂದ. ನನಗೆ ಹೊಟ್ವೇನೆ ಹತ್ತಿತ್ರಿಪ್ಪ ಈಗ ಮತ್ರಿ.
ಬೆಂಗಳೂರು ಆಟೋದವ್ರು ಯಾರು ಹಂಗೆ ಎಲ್ಲರೂ ಭಾಳ ಕ್ಲೋಸ್ ಇದ್ದಂಗೆ ಅದಾರ ಅವ್ರು. ಇನ್ನೂ ಇಬ್ರು ಆಟೋದವ್ರು ಕರ್ಕೊಂಡ್.
ಹೌದನ? ಹಾಂ ಹಾಂ ಹೌದ್ವಾ, ಮತ್ತೆ ಯಾರಲ್ಲ ಅಂದ್ರ.
ಬಂತ?
ಬಂತ ಅಂತ ನಾ ಕೇಳಕತ್ತೀನಿ.
ಇಲ್ಲ, ಇನ್ನ ಇನ್ನ ಬಂದಿಲ್ಲ.
ಇಲ್ಲ. ಆಸಿಫ್ನ ಯಾಕೆ ಕಳ್ಸಕ್ ಹೋಗ್ಬೇಕಯ್ಯವ್ವ? ಬಾಬಾನು ಸುಮ್ಕೊಂಡ್ರಲ್ಲ.
ಬರ್ದಾರ ತಡಿ.
ಇವ್ನು ಕರ್ಕೊಂಡು ಹೋದಂತೆ.
ಬರ್ತಾರ ತಡ್ರಿ.
ಇವಾಗ 10:30ಗೆನ ಬಿಸಿಲು ಜಾಸ್ತಿ ಬಿಸಿಲು ಐತ್ರಿಪ್ಪ. ಹಂಗಾಗಿ ನಾವು ಮ್ಯಾಲ ಬಂದು ನಿಂತ್ಕೊಂಡಿವ್ರಿ. ಇಲ್ಲೆಲ್ಲ ಬಿಸಿಲು ಕಾಯಕ ಜಾಣ್ರದಾರ ಇವ್ರು. ಅಮ್ಮನ ಮೊಮ್ಮಕ್ಕಳು ನಿಂತ್ಕೊಂಡ್ರ. ಈ ಬಂದ್ ಲಾರಿಪ್ಪ. ಎಷ್ಟು ಗಾಡಿ ಅಡ್ಡಾಡತ್ತ ನೋಡ್ರಿಪ್ಪ. ಈಗ ಆಟೋದವ್ರು ಬರೋವರೆಗೂ ನಾವು ವೇಟ್ ಮಾಡ್ಬೇಕ್ರಿ. ಅವ್ರು ಇನ್ನೆರಡು ಆಟೋ ತೊಗೊಂಬರ್ತೀನಿ ಅಂತಂದು ಹೋಗ್ಯಾರ ಈಗ. ನೋಡ್ಬೇಕ್ರಿ. ಏ, ಇಲ್ಲಿ ಮೇಲ್ ಬರ್ಷಿಯ. ಇಲ್ಲಿ ನೋಡ್ರಿ, ಮೂರು ಆಟೋ ನಮ್ಮ ರೆಡಿ ಆದ್ರಿ. ಒಂದು ಆಟೋದೊಳಗೆ ಆಸಿಫ, ಅಮ್ಮ, ಮುನ್ನಾರಿ. ಒಂದು ಆಟೋದೊಳಗೆ ಸೋಫಿಯಾ, ಬಾಬಾ, ಆಮೆ ಕಡೆ ರೇಷ್ಮಾ ಅಪ್ಪ. ಒಂದು ಆಟೋದೊಳಗೆ ನನ್ನ ಎರಡು ಹೆಣ್ಮಕ್ಳು, ನಾನು, ನಮ್ಮ ಮನೆಯರಿ. ಬ್ಯಾಗನು ಎಲ್ಲದ್ರೊಳಗೆ ಸ್ವಲ್ಪ ಸ್ವಲ್ಪ ಇಟ್ಕೊಂಡು ಹೋಗಾಕತ್ತೀವ್ರಿ ನಾವೀಗ. ಇಲ್ಲಿ ನೋಡ್ರಿಪ್ಪ, ಬಾಳೆಹಣ್ಣು, ಆಮೇಲೆ ಕಡೆ ಪೇರು ಕೊಟ್ಟಾರ ನಮ್ಮ ಮೇಡಮ್ ಅವರು, ತಿನ್ಕೊಂತ ಹೋಗಾಕತ್ತೀವ್ರಿ.
ರಸ್ತೆದೆಲ್ಲ.
ಹಾಂ ಹಾಂ ಇವಾಗ ಫಸ್ಟ್ಗೆ ಎಲ್ಲಿ ಕರ್ಕೊಂಡು ಹೋಗ್ತಾರ ಗೊತ್ತಿಲ್ರಿ. ಅಲ್ಲಿ ಹೋಗಿದ್ಮೇಲೆ ಗುರುತ್ರಿ ನಮಗೂ. ಯಾಕಂತ ಹೇಳಿದ್ರೆ ನಮ್ಗಂತೂ ಇಲ್ಲಿ ಏನು ಗುರ್ತ ಇಲ್ಲಲ್ರಿ. ಅವ್ರು ಕರ್ಕೊಂಡು ಹೋಗಾಕತ್ತಾರ, ನೋಡನ್ರಿ ಎಲ್ಲಿ ಕರ್ಕೊಂಡು ಹೋಗ್ತಾರ ಅಂತ ಅಂದು. ನಮಗೆ ವಿಧಾನಸೌಧದೊಳಗೆ ಒಬ್ರು ಭಾಳ ಅಂದ್ರೆ ಭಾಳ ಕೃಷ್ಣ ಅಂತ ಹೇಳಿ ಅಲ್ಲಿ ಕೆಲಸ ಮಾಡ್ತಾರ್ರಿ. ಅವ್ರು ನಮ್ಮ ಜೋಡಿ ಅಂದ್ರೆ ನಂಬರ್ ಐತ್ರಿ ನಮ್ದು ಅವ್ರ ಕಡೆ, ಅವ್ರ ಫೋನ್ ಹಚ್ಕೊಂತ ಇದ್ದೇ ಇರ್ತಾರೆ ಅಮ್ಮ ಅಮ್ಮ ಅಂತ ಅಂದು. ಅವ್ರಿಗೆ ನಾನು ಫಸ್ಟ್ ಟೈಮ್ ನಾನು ಕಾಲ್ ಮಾಡಿದ್ರಿ, ಯಾಕಂದ್ರೆ ಅದು ವಿಧಾನಸೌಧಕ್ಕೆ ಹೋಗಾಕತ್ತೀವಿ ಅಂತ ಹೇಳಂದು. ಮತ್ತು ಇನ್ನೊಂದು ಎಲ್ಲ ನನಗೆ ಎಷ್ಟು ಜನ ಕಾಲ್ ಮಾಡಾಕತ್ತೀರಿ, ನಾನು ಯಾರ್ದು ಕಾಲ್ ಎತ್ತೇ ಇಲ್ಲ ರೀ, ಸಾರಿ. ಯಾಕಂತ ಹೇಳಿದ್ರೆ ನಾನು ಬಿಜಿ, ಭಾಳ ಬಿಜಿ ಇದ್ದೆ ರೀ ನಾನು, ಹಂಗಾಗಿ. ಮತ್ತು ನಮ್ಮ ಮೇಡಮ್ ಅವ್ರಿಗೂ ತೊಂದರೆ ಕೊಡೋಕೆ ನನಗೆ ಇಷ್ಟ ಇರಲಿಲ್ಲ ರೀ. ಇವಾಗ ಏನೋ ಬೆಂಗ್ಳೂರು ನೋಡಕ್ಕೆ ಬಂದೀವಿ ಅಂತಂದಾಗ ನಾನು ಫೋನ್ ಎತ್ತಿದ್ದೆ ರೀ, ಆದರೆ ನಾವು ಅಲ್ಲಿ ಮದ್ವೆ ಫಂಕ್ಷನ್ಗೆ ಬಂದಿದ್ದಕ್ಕೆ ನನಗೆ ಎತ್ತಕ್ಕಾಗಲಿಲ್ಲ. ಸಾರಿ ಕೇಳ್ತೀನಿ ರೀ ಇನ್ನೊಂದ್ಸಲ ನಾನು. ಇವಾಗ ಎಲ್ಲಿ ಹೋಗ್ತಾ ಇದ್ದಾರೆ ಕರ್ಕೊಂಡು ಅಂತಂದು ನೋಡೋಣ. ಎಲ್ಲಿ ಹೊಂಟಿರಿ? ಬೆಂಗಳೂರು ನೋಡಕ್ ಹೊಂಟಿರಿ? ಹೋರಿ ಹೋರಿ ಬರ್ರಿ. ಇದು KMC, ಹ್ಞೂ ಕಿಮ್ಸ್ ಹಾಸ್ಪಿಟ್ಲ್ ನೋಡ್ರಿ, ಎಷ್ಟು ದೊಡ್ಡದೈತ್ರಿ ಇದು.
ಕಿದ್ವಾಯಿ ಇದೆ, ಎರಡಿದೆ.
ಹಾಂ ಹಾಂ ರೀ.
ಕಿದ್ವಾಯಿ ಅನ್ನೋದು ಬಂದು ಕ್ಯಾನ್ಸರ್ ಹಾಸ್ಪಿಟಲ್.
ಹೋ ಹೋ.
ಕಿಮ್ಸ್ ಬಂದು ಇದೆಲ್ಲ.
ಹ್ಞೂ, ನಮ್ಮ ಹುಬ್ಳಿ ಒಳಗೂ ದೊಡ್ಡದೈತ್ರಿ ಕಿಮ್ಸ್ ಆಸ್ಪತ್ರೆ.
ನಾಲ್ಕು ನಾಲ್ಕು ಗೇಟ್ ಇದೆ.
ಟಿಪ್ಪು ಸುಲ್ತಾನನ ಅರಮನೆ ಅಂತ್ರಿ, ಇಲ್ಲಿ ಬಂದು ಇಳ್ಸ್ಯಾರ್ರಿ. ಇದು ನಮ್ದು ಆಟೋ ರೀ, ಇದು ನಮ್ಮ ಬಾಬಾರ್ದು, ಅದು ನಮ್ಮ ಅಮ್ಮಾರ್ದು. ಇವಾಗ ಇಲ್ಲಿ ಒಳಗೆ ಹೋಗ್ಬೇಕ್ರಿ. ಇಲ್ಲಿ ಟಿಕೆಟ್ ಇದೆ ರೀ, ಫೋನ್ ಪೇ ಮಾಡ್ಬೇಕೇನ್ರಿ ಇಲ್ಲಿ. ಇದು Tipu Sultan palace ಏನ್ರಿ ಇದು ಹೋಗೋದು ಈಗ ಒಳಗೆ. ಮಸ್ತ್ ಐತಿ ಮಾರಿಪ್ಪ ಇದು ಹೊರಗೆ ಗಾರ್ಡನ್ ಎಷ್ಟು ಚೆನ್ನಾಗೈತಲ್ಲ, ಪ್ಯಾಲೇಸ್ ನೋಡ್ರಂತ ಇನ್ನೂ ಸೂಪರ್.
ಮಸ್ತ್ ಐತಿ.
ನಡಿ ಅಮ್ಮ ಹೋಗಕತ್ತಾರ. ಅಮ್ಮ ಆಟೋದೊಳಗೆ ಬ್ಯಾಗ್ ಇಟ್ಟು ದೊಡ್ಡ ಅಮ್ಮಗೀಗ ಆಟೋ ಹುಡುಕಾಕತ್ತಾರ. ಅಮ್ಮ ಆಟೋ ಇಲ್ಲದವ ಆಟೋ ಇಲ್ಲದವ ಅಂತಂದು ಅಮ್ಮ ಹೋದ್ರ ಅಲ್ಲಿ ಆರಾಮಾದ್ರಿ, ನಾವು ಬ್ಯಾಗ್ ಇಲ್ಲ ಇಲ್ಲಿ ಕೈಯಾಗ್ರಿ, ಆರಾಮ್ ಹೋಗೋಣಂತ್ರಿ. ಅಮ್ಮಾಗ ಅದೊಂದು ಹೊಡಿ ಮ್ಯಾಚ್ ಬಿಡ್ತ್ರಿ, ಈಗ ಆಟೋನ ಇಲ್ಲ ನಮ್ಮ ಇಲ್ಲಿ ಮೂರು ಅಂತ ಹೇಳಂದ್ರಿ. ಅಮ್ಮ ಎಷ್ಟು ಚಂದ ಐತಮ್ಮ. ಮತ್ತಿದು ಪ್ಯಾಲೇಸ್ ರೀ, ಟಿಪ್ಪು ಸುಲ್ತಾನ್ ಅವ್ರ ಪ್ಯಾಲೇಸ್ ಅಂತ ನೋಡಮ್ಮ ಇದು.
ಇದೇನು ಪ್ಯಾಲೇಸ್ ಅಂತ ಟಿಪ್ಪು ಸುಲ್ತಾನ್ ಅವ್ರದ
ಹ್ಮ್ ಹ್ಮ್ ಅರಮನೆ ಅಂತ ನೋಡಮ್ಮ.
ಅರಮನೆ.
ಅರಮನೆ
ಹ್ಞೂ ನೋಡಿಲ್ಲ ರೀ, ಎಷ್ಟು ಚೆನ್ನಾಗಿ ಕಾಣ್ತೈತಿ.
ಭಾರಿ ಐತಿ, ಹಳೇ ಕಾಲದ ನೋಡ್ ಮಮ್ಮಿ ಇದು.
ಟಿಪ್ಪು ಸುಲ್ತಾನ್.
ಹ್ಮ್ ಬರ್ರಿ ಪಟ ಪಟ. ನೋ ಅಡ್ಮಿಷನ್. ಮ್ಯಾಗ ಹತ್ತಬೇಕಂತ್ರಿ ಇಲ್ಲಿ, ಮ್ಯಾಗ ಹತ್ತನ್ರಿ. ಬರ್ರಿ ಅಪ್ಪ ಬರ್ರಿ ನೀವು ಅಲ್ರಿಮ್ಮ. ಹ್ಞೂ ಕುಂದ್ರಮ್ಮ ಹಂಗಾದ್ರಲ್ಲೇ ಕೆಳಗ್ರಿ ನೀವು, ಮತ್ತೆ ಕಾಲು ನೋಸ್ತಾವ್ರಿ. ಹಾಂ ಹಾಂ ಇಲ್ಲ ಆಡ್ರಿ, ಏನು ಹಿಡಿಯೋದಿಲ್ಲ ಅಂದ್ರೆ ಹಿಡಿಬೇಡ್ರಿ ಅಂತಾರೆ ಅವ್ರು. ನೋಡ್ರಿಪ್ಪ, ಎಲ್ಲ ಕಲ್ಲಿನಿಂದ ಮಾಡಿದ್ದನಪ್ಪ ಇದು. ಹಾಂ ಎಲ್ಲ ಪೂರ ಕಲ್ಲ ಇದ್ದಿರ್ಬೇಕೇನ್ರಿ ಇದು? ಎಲ್ಲ ಅಂದಾರ ಅಂದಾರ ಕತ್ಲ ಕತ್ಲ ಐತ್ರಿ.
ನೋಡಿ ಎಷ್ಟು ಚಂದ ಐತಿ. ಇಲ್ಲೇನಿಲ್ಲ, ಇಲ್ಲೇ ಹೋಗೊಂಬರ್ರಿ, ಒಳಗೆ ಹೋಗೊಂಬರ್ಲಿ, ಇಲ್ಲಿ ಒಳಗೆ ಹೋಗೊಂಬರ್ರಿ. ಬಂಗ್ಲೆ.
ಬಂಗ್ಲೋನ.
ರೂಮ್ ರೂಮ್ ಅದಾವ್ರಿ ಇವು.
ಎಷ್ಟೊಂದು ಖಾಲಿ ಅದ ಮಮ್ಮಿ.
ಎಷ್ಟು ನೋಡು. ಕಲ್ಲ ಇದ್ರಬೇಕೇನ ಇದು?
ಕಲ್ಲೈತೆ ಕಟ್ಟಿಗೆ ಐತೆ.
ಏನೈತಿ ನೋಡು, ಹೆಂಗೈತಿ.
ನೋಡ್ರಿ.
ಮತ್ತೆ ಕೆಳಗಿಳಿತೀರಿ?
ಮತ್ತೆ
ನೋಡ್ರಿ ಇಲ್ಲಿ ನಮ್ಮ ಬಾಬಾ ಹೇಳ್ತಾರ್ರಿ, ಅಲ್ಲಿ ನಿಂದಿರ್ತಿದ್ರಂತ್ರಿ ರಾಜ ರೀ, ಇಲ್ಲೆಲ್ಲ ಸೈನಿಕರು ನಿಂದಿರ್ತಿದ್ರಂತ್ರಿ. ನಾನು ಗೈಡ್ ಬಾ ಅಂತ ಹೇಳಕತ್ತಾರಿ. ಹ್ಞೂ ಹ್ಞೂ ಅಂದಿರಿ ನಾನು.
ಮಮ್ಮಿ ಪೋಸ್ ಸಾಕ್ ಬೈ. ಹಾ
ಏನಾರಿಪ್ಪ ಹಂಗಂತೀನಿ ನೋಡಿ ಇಲ್ಲಿ ಹೆಂಗೈತಿ.
ಹಾ
ಇದು ಮಾಲ್ ಅಂತ ಏನಂತಾರಲ್ಲ, ಮಹಲ್ ಅಂತಾರಲ್ಲ, ಐತಿ, ಚಂದ ಐತಿ.
ಬಂಗ್ ಮಹಲ್ ಅದ ಮತ್ತ
ಯಾವ ಕಡೆ ನೋಡಿದ್ರು
ಕಂಬ್ಗಳು ಕಾಣತಾವ. ರೂಮ್ ರೂಮ ಕಂಬ್ಗಳು ಕಾಣತಾವ. ಎಷ್ಟ್ ದೊಡ್ಡ ದೊಡ್ಡ ಕಟ್ಟ ಫೋಟೋ ತಕೊಳತಾರ.
ಏನಪ್ಪ ಅಯ್ಯ, ಅವ್ರದ್ದು ಬರೀ ಫೋಟೋ ಫೋಟೋ ಫೋಟೋ. ಈಗ ಪ್ಯಾಲೇಸ್ ಎಲ್ಲ ನೋಡ್ಕೊಂಡ್ ಬಂದಿರಿ, ಹೊರಗೆ ಹೋಗೋದ್ರಿ ಈಗ. ಈಗ ಮೇನ್ ಏನು ಬಂದ್ವಲ್ರಿ ಅಲ್ಲಿಂದ ಹೋಗಂಗಿಲ್ರಿ. ಈಗ ಮತ್ತೆ ಬೇರೆದು ಇದು ಐತ್ರಿ, ಗೇಟ್ ಐತ್ರಿ, ಅಲ್ಲಿಂದ ಹೋಗೋದು.
ಸತ್ಯ.
ಇವಾಗ ಮತ್ತೆ ನಾವು ಆಟೋದೊಳಗೆ ಕುದ್ರಾಕತ್ತೀರಿ. ನೆಕ್ಸ್ಟ್ ಪಯಣ ಎಲ್ಲೈತಿ ಕೇಳನ್ರಿ.
ಇದು ವಿಕ್ಟೋರಿಯಾ ಆಸ್ಪತ್ರೆ.
ಯಾವ್ದ್ರಿ? ವಿಕ್ಟೋರಿಯಾ ಆಸ್ಪತ್ರೆ ಏನ್ರಿ ಇದು? ಹಾಂ ಹಾಂ.
ಬೆಂಗಳೂರಲ್ಲಿ ಗೌರ್ಮೆಂಟ್ ಆಸ್ಪತ್ರೆ, ದೊಡ್ಡ ಆಸ್ಪತ್ರೆ.
ಓಹೋ. ನೋಡ್ರಿಪ್ಪ, ಬೆಂಗಳೂರೊಳಗೆ ದೊಡ್ಡ ಆಸ್ಪತ್ರೆ ಅಂತ್ರಿ ಇದು, ಗೌರ್ಮೆಂಟ್ ಆಸ್ಪತ್ರೆ. ಎಷ್ಟು ರಶ್ ಐತಿ ನೋಡ್ರಿ. ಇದು ಬಸ್ ಸ್ಟಾಪ್ ಅಂತ ನೋಡ್ರಿಪ್ಪ.
ಇದು ಮಾರ್ಕೆಟ್ ಮಸೀದಿ, ದೊಡ್ಡದು ಮಸೀದಿ.
ಹೌದನ್ರಿ?
ಈ ಮೂಲೆಯಿಂದ ಈ ಮೂಲೆಯಿಂದ ಆ ಮೂಲೆ.
ಮಸೂತಿ ಐತ್ರಿ. ಹಾಂ ಹಾಂ. ಓಹೋ, ಈ ರೋಡಿಂದ ಆ ರೋಡಿಗೆ ಇದ್ದಿರ್ಬೇಕಲ್ರಿ. ಹಾಂ, ಇದು ಮಸೂತಿ ಅಂತ ನೋಡ್ರಿಪ್ಪ. ಇದೆ
ಇದೆಲ್ಲ SP road, electric ಐಟಮ್ಗಳು ಬರೀ.
ಹಾಂ ಹಾಂ ರೀ.
ಈ machine, cutting machine, drilling machine, ಆ ಥರ ಎಲೆಕ್ಟ್ರಿಕ್ ಐಟಮು, ಅರ್ಧ ದಾರಿ ಎಲೆಕ್ಟ್ರಿಕ್ ಐಟಮು.
ಹ್ಞೂ ರೀ.
ಆಮೇಲೆ ಮಿಕ್ಕಿದ್ದು ಫೋನು, ಲ್ಯಾಪ್ಟಾಪು.
ಹಾಂ ರೀ.
ಅದೆಲ್ಲ ಫುಲ್ ಕಡಿಮೆ ಸಿಗುತ್ತೆ ಇಲ್ಲಿ.
ಹಾಂ ಹಾಂ ಹಾಂ.
ಸಪ್ಲೈ ಆಗೋದೇ ಇಲ್ಲಿ ಬಜಾರ್, ಬಜಾರ್ ಇಂದಾನೆ ಇದೆಲ್ಲ ಬಜಾರ್.
ನೋಡಿ. ಹಾಂ, ವಿಕಾಸ್ ಸೌಧ ರೀ ಇದು.
ಇದು ವಿಕಾಸ್ ಸೌಧ.
ಹಾಂ ಹಾಂ ರೀ.
ಅದು vidhana soudha.
ಆ ಕಡೆ ಇರೋದು vidhana soudha. ಹಾಂ.
ವಿಕಾಸ್ ಸೌಧ, ಇದು vidhana soudha.
ಹೋ ಹೋ ಹೋ.
ಆ ಕಡೆ ಇರೋದು vidhana soudha.
ಹಾಂ ರೀ.
ಇದು ಹಳೇದು.
ಹಾಂ ಹಾಂ, ಹೊಸದು ಮಾಡ್ಯಾರನ್ರಿ ಅದನ್ನ? ಹಾಂ.
ಚಿಕ್ಕದು.
ಹಾಂ, ನಾವು ಇವಾಗ ವಿಧಾನಸೌಧಕ್ಕೆ ಹೋಗಾಕತ್ತೀವಿ ರೀ.
ಫಸ್ಟ್ ವಿಕಾಸ್ ಸೌಧ
ಅಲ್ಲಿ ಒಬ್ರು ಕೃಷ್ಣ ಅನ್ನಾರ ಅದಾರ ಅಂತ ಹೇಳಿದ್ರಲ್ರಿ, ಅಲ್ಲಿ ಡ್ಯೂಟಿ ಮಾಡ್ತಾರಂತ್ರಿ ವಿಧಾನಸೌಧದೊಳಗೆ. ಅವ್ರಿಗೆ ಭೇಟಿ ಆಗ್ಬೇಕಂತ ಭಾಳ ಖುಷಿ ಆಗ್ತಾ ಇದೆ ರೀ ನಮಗೆ. ಹೋಗನ್ರಿ. ಪಾಪ ಅವರೇ ಮತ್ತೆ ಇವಾಗ ಫೋನ್ ಹಚ್ಚಿದ್ರು ನಮಗೆ, ಎಲ್ಲಿದ್ರೆ ಅಮ್ಮ ಅಂತಂದು. ಇನ್ನೊಂದು 10 ನಿಮಿಷ ಅಂತ್ರಿಪ್ಪ ಬಂದ್ವಿ ಅಂತ ಹೇಳಿದೆ ರೀ. ಆದರೆ ಟ್ರಾಫಿಕೇ ಜಾಸ್ತಿ ಇರ್ತೈತ್ರಿಪ್ಪ ಇಲ್ಲಿ. ಹಾಂ, ಟ್ರಾಫಿಕ್ ಜಾಸ್ತಿ, ಅದು ಲೇಟ್ ಆಗತ್ರಿಪ್ಪ. ಟ್ರಾಫಿಕ್ ಇತ್ತಂದ್ರೆ ನಾವು ಜಲ್ದಿ ಮತ್ತೆ ಗಾಡಿ ಹೋಗೋದೇ ಇಲ್ಲ ಮುಂದಕ್ಕೆ.
ಒಂದ್ ದಿವಸ ಫುಲ್ ಗಾಡಿ ಓಡಿಸ್ಬಿಟ್ರೆ ನಮ್ಗೆ ಬ್ಯಾಕ್ ಪೈನ್ ಬಂದ್ಬಿಡುತ್ತೆ.
ಹಾಂ ರೀ. ಹೌದು ಹೌದ್ರಿಪ್ಪ. ಹಾಂ ಹಾಂ, ನಾವು ಇವಾಗ ವಿಧಾನಸೌಧಕ್ಕೆ ಬಂದ್ರಿ. ಟಿವಿ ಒಳಗೆ ನೋಡ್ತಿದ್ರಿ ವಿಧಾನಸೌಧ, ಇವಾಗ ಡೈರೆಕ್ಟ್ ನೋಡಂಗ ಆತ್ರಿ. ಖುಷಿ ಆಗಕೈತ್ರಿ ನಮಗೂ. ಹಾಂ ರೀ. ಇಲ್ಲಿ ಒಳಗಡೆ ಎಲ್ಲ ಬಿಡಂಗಿಲ್ಲ ಅಂತಾರ್ರಿ, ನೋಡ್ಬೇಕ್ರಿ. ನಮ್ಮ ಇವ್ರಿಗೆ ಕೃಷ್ಣ ಅವ್ರಿಗೆ ಫೋನ್ ಹಚ್ಚಿದ್ವಿ ನಾವು, ಬಂದೆ ತಡ್ರಿ ಅಮ್ಮ ಅಂತಂದ್ರಿ.
ನಾವೆಲ್ಲ ಫುಲ್ ಬಿಟ್ಟ ಮಾರ್ಕೆಟ್ ಕಡೆ ಮನೆ.
ಎಷ್ಟು ದೊಡ್ಡದಿದೆ ನೋಡ್ರಿಪ್ಪ ಅದು. ಇದಂತ್ರಿ ಬ್ಯಾರೆ ವಿಧಾನಸೌಧ ಅಂತ್ರಿಪ್ಪ. ಅದೇನಂದ್ರ ಅದಕ್ಕೆ ವಿಕಾಸ್ ಸೌಧ ಏನಂದ್ರ ನೋಡ್ರಿ.
ನೀವು ವಿಧಾನಸೌಧವು.
ಹೌದಂತ, ಹಳೇದಂತ ಅದು, ಇದು ಹೊಸದಂತಲ್ಲ.
ಇದು ಹೊಸದಲ್ಲ, ಇದು ಹಳೇದಾದ ಹೊಸದ ಆಗತೈತಿ.
ಆಗಾಕ ಇದೆ ನಿನ್ನ ಅದ. ಹಾಂ ಹಾಂ.
अंदर जाना हो तो 2:30 बजे 5 बजे।
ಇಲ್ಲೆಲ್ಲ ನಮ್ಮ ಫ್ಯಾಮ್ಲಿ ಎಲ್ಲ ಸೇರೈತ್ರಿಪ್ಪ ಈಗ. ಹಾಂ, ನಮ್ಮ ಮುನ್ನ ಅಂತ ಬರೀ ಎಂಥದ ಹುಡುಕ್ತರ್ತಾನ್ರಿ. ನಾವು ಹೋಗನ್ರಿ ಈಗ ಅಲ್ಲಿ. ತಡಿ ಮುನ್ನ, ನಾನು
ಫಾರಿನರ್ಸ್.
ನೋಡ್ರಿ ನಮ್ಮ ಹುಡುಗರು ಇದು ಇಂಗ್ಲೆಂಡ್ನವ್ರಂತ್ರಿ. ಹಾಂ ಹಾಂ.
ಹಾ, ಇಲ್ಲಿ ನೋಡ್ರಿ ಇದೊಂದು ಕೆಲಸ ಮಾಡ್ತಾರ ಅಂತ ಹೇಳಿದ್ರಲ್ರಿ ಅವ್ರು ನೋಡ್ರಿ.
ಇಲ್ಲಿ ಕಬ್ಬನ್ ಪಾರ್ಕ್ ನಂದೆಲ್ಲ ಇದು ಹೆಸರುಘಟ್ಟ ಅಂತ ಅಂದ್ಬಿಟ್ಟು ಬನ್ನಿ ನಮ್ಮನೆಗೂ ನಡೀರಿ ಇವಾಗ ಸಾಯಂಕಾಲ ಬಂದು ಟ್ರೈನ್ ಇವತ್ತು ರಿಸರ್ವೇಶನ್.
ಇಲ್ಲ ರೀ. ಹಾ, ಇವತ್ತೈತ್ರಿ ಟ್ರೈನ್ ವಾಪಸ್.
ಮದ್ವೆ ಯಾವಾಗ?
ನೆಕ್ಸ್ಟ್ ಮೇ ಒಳಗನ್ನ.
ಸೋಫಿಯಾ.
ಜಾಸ್ತಿ ಎಲ್ಲ ಕೇಳ್ತಾ ಇರ್ತಾರಲ್ವಾ?
ಬರ್ರಿ, ಮದ್ವೆ ಬರ್ರಿ. 5ನೇ ತಿಂಗಳದಾಗ 19ನೇ ತಾರೀಕಿಗೆ ಇಟ್ಟೈತ್ರಿ.
ಹೇಳಿದ್ರೆ ಬರ್ತೀವಪ್ಪ.
ಹಾ, ಬರ್ರಿ ಬರ್ರಿ. ನಿಮ್ಮ ಮನೆಯವ್ರಿಗೆ ಕರ್ಕೊಂಡ್ ಬರ್ರಿ.
ಊಟ ಟಿಫನ್ ಏನಾದ್ರು ಮಾಡಿ.
ಅಲ್ರಿ? ಈಗ ಮೀಟಿಂಗ್ ಐತಿ ಒಳಗೆ.
ಹಾ, ಇವಾಗ ಅಸೆಂಬ್ಲಿ ನಡೀತಾ ಇದೆ. ನೀವು ನೋಡ್ತೀರಾ ಅಂತಂದ್ರೆ ನಾನು ಫೋನ್ ಮಾಡಿಸಿ ಬೇಕಾದ್ರೆ ಬಿಡಿಸ್ತೀನಿ. ಬೇಗ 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 ನೋಡ್ಬಿಟ್ಟು ಬರ್ತೀರಂತೆ. ಬಟ್ ಏನೂ ಇಲ್ಲ ನೋಡೋ ಅಂತದ್ದು, ಇಲ್ಲಿ ಆಚೆ ನೋಡೋದೇ ಚಂದ. ನೀವು ಹೆಂಗೆ ಹೇಳ್ತೀರಾ ಹಂಗೆ.
ಈಗ ಒಳಗೆ ಹೋಗ್ಬೋದ ನಾವು?
ಹಾ, ಬಿಡಿಸ್ಲಾ?
ಒಂದು ಸ್ವಲ್ಪ ಪ್ಲೀಸ್ ನೋಡ್ರಿ.
ಒಂದೆರಡು ನಿಮಿಷ ಅಷ್ಟ ಹೋಗಿ ಬಂದ್ಬಿಡ್ತೀವಿ.
ಸುಮ್ಮನೆ ಒಂದು ಎರಡು ರೌಂಡ್ ನೋಡ್ಕೊಂಡ್ ಬರೋದು.
ನೋಡ್ರಿಪ್ಪ, ನಮ್ಮ ಕೃಷ್ಣ ಅವ್ರ ಸಂಬಂಧ ನಾವು vidhana soudha ಒಳಗೆ ಬರಂಗ ಆತ್ರಿ.
ನಿಜ ಏನು ಬೇಜಾರ್ ಮಾಡ್ಕೋಬೇಡಿ.
ಆದ್ರೆ ಇಬ್ರೇ, ಬಾಬಾ ನಾನು ಇಬ್ರ ಅಷ್ಟು ಮಾತ್ರ. ಪಾಪ ಅವ್ರು ಇದು ಮಾಡಲ್ಲ, ಅದು ಬೇಡ ಅಂತ ಹೇಳಿದ್ರಿ ನಾವು, ರಿಸ್ಕ್ ತಗೋಬೇಡ್ರಿ ಅಂತಂದ್ವಿ. ಇಲ್ಲ ಬರ್ರಿ ನಡಿತೈತಿ ಅಂತ ಹೇಳಂದು ನಮಗಿಬ್ರಿಗೆ ಕರ್ಕೊಂಡ್ ನೋಡನ್ರಿ ಇವಾಗ vidhana soudha.
ಇಷ್ಟಾದ ಅರ್ಧ.
ಇಲ್ಲ ತಂದ್ರೆ ಇಲ್ಲೆಲ್ಲ ಪಾಸ್ ಗೀಸ್ ಬೇಕಂತ್ರಿ ಒಳಗೆಲ್ಲ ಬರಾಕ.
ನೀವು ನೆನ್ನೆನೆ ಹೇಳ್ತಾ ಇದ್ದಿದ್ರೆ ನಾನು ಯಾವ್ದೋ ಮಿನಿಸ್ಟ್ರಿ ಕಡೆಯಿಂದ ಒಂದು ಲೆಟರ್ ಹಾಕ್ತೀನಿ.
ಹಾಂ, ಇರ್ಲಿ ಇರ್ಲಿ, ಇವಾಗ ಬಂದ್ವಿ ಅಲ್ರಿ, ಇವಾಗ ಏನಿದಾಗ್ಲಿಲ್ಲ. ಪಾಪ ಅವ್ರಿಗೆ ಬೇಜಾರು, ಎಲ್ಲರನ್ನ ಒಳಗೆ ಕರ್ಕೊಂಬರ್ಬೇಕಾಯ್ತು ಅಂತ ಹೇಳಂದ್ರಿ.
ಪಾಸ್ ಮಾಡ್ತಾರೆ ಎಷ್ಟು ಮಂದಿ ಅಂದ್ರೆ ಅಷ್ಟು.
ಅಲ್ಲಿ ಬಿಡ್ಲಿಲ್ಲ ರೀ, ಈ ಕಡೆ ಬಂದು ಮತ್ತೆ.
ಇಲ್ಲಿ ಒಳಗೆ ಎಲ್ಲ ಇದು ಮಾಡ್ಯಾರ.
ಅದು ಇಲ್ಲಿ ಹೆಂಗ್ ಗೊತ್ತಾ, ಅದು ಇದು ಸ್ವಲ್ಪ ಪ್ರಾಬ್ಲಮ್.
ಇಲ್ಲಿ ನೋಡ್ರಿಪ್ಪ, ನಾವು ನಮ್ಮ ಕೃಷ್ಣ ಅವರಿಂದ ನಾವು vidhana soudha ನೋಡುವಂಗಾಯ್ತು. ಇದು ಲೈಬ್ರರಿ ಅಂತ ನೋಡ್ರಿ, ದೊಡ್ಡ ಲೈಬ್ರರಿ ಅಂತ್ರಿ ಇದು. ನಾನು ಇಷ್ಟೇ ತೊಗೊಂತೇನ್ರಿಪ್ಪ, ಪಾಪ ಮತ್ತು ಅವ್ರಿಗೆಲ್ಲ ರಿಸ್ಕ್ ಮಾಡೋದು ಬೇಡ ಅಲ್ರಿ, ಹಂಗಾಗಿ ರೀ ತೊಗೊಂಡ್ರಿ ಇಷ್ಟ ಮುಂದೆ ಹೋಗಿ ಬಂದೆ ರೀ. ಹಾಂ ರೀ, ಮತ್ತೆ ಇನ್ನೊಬ್ಬರು ಮೇಡಮ್ ಅವ್ರಿಗೂ ಭೇಟಿ ಮಾಡಿಸಿದ್ರು ನಮ್ಮ ಕೃಷ್ಣವರು. Thank you ರೀ ಮೇಡಮ್ಮ. ಮತ್ತು ನಮ್ಮ ಮೇಡಮ್ ಅವ್ರು ಅಂದ್ರೆ ಇಲ್ಲಿ ಇದೈತೆ ನೋಡ್ರಿ. ನಾ ಯಾಕಂದ್ರೆ ನಾನು ಒಳಗೆ ಬಂದ ಮೇಲೆ ತೊಗೊಂಡಿದ್ದೇ ಇಲ್ಲ ರೀ. ಇಲ್ಲಿ vidhana soudha ಒಳಗೆ ಬಂದ ಮೇಲೆ ಹೆದರಿಕೆ ಬಂತಲ್ರಿ ನಮಗೂ, ತೊಗೋಬೇಕೋ ಬೇಡ ಅಂತೇಳಿ ಅಂದ. ಹಾಂ, ಎಷ್ಟು ದೊಡ್ಡದಿದೆ ರೀಪ.
ಚೆನ್ನಾಗೈತೆ ಅಲ್ಲಿ, ಅದು ಇದು ಚೆನ್ನಾಗೈತೆ, ಅಲ್ಲೇ ಹೋಗ್ಬೇಕಾದ್ರೆ.
ಹಾಂ, ಹ್ಞೂ ನೋಡ್ರಿಪ್ಪ, ಬರ್ರಿ.
ನಮ್ದೊಂದು ಕೈಯಪ್ಪ ಕೃಷ್ಣ.
ಹಾಂ, ತೆಗ್ದೀನಿ ನೋಡ್ರಿ, ತೆಗ್ದೀನಿ.
ನಿಮ್ಮ ಜೊತೆ ಫೋಟೋ ಹಿಡಿತೀನಿ ನೀರು.
ಅಯ್ಯೋ, ಇಲ್ಲೇ ಮ್ಯಾಲೇನೆ vidhana soudha ಮೇಲೆ ಇದೈತ್ರಿ, ಟೀ ಅಂಗಡಿ ಐತ್ರಿ ಇಲ್ಲಿ ನಾಷ್ಟದ್ದು. ಇಲ್ಲಿ ಕರ್ಕೊಂಬಂದ್ರಿಪ್ಪ ನಮ್ಮ ಕೃಷ್ಣ ಅವ್ರು. ಬೇಡ ಅಂತ ಹೇಳಿದ್ರೆ ಕೇಳ್ತಾ ಇಲ್ಲ ರೀ. ಸ್ವಲ್ಪ ಟೀ ಅಷ್ಟು ಕುಡಿಯನ್ರಿ, ಪಾಪ ಅವ್ರದ್ದು ಮನಸ್ಸು ನುಸೋದು ಬೇಡ. ನಮ್ಮ ಮೇಡಮ್ ಅವ್ರು ಬಂದಾರಿ. ಒಳಗಡೆ ಎಲ್ಲ ಸುತ್ತಿ ಬಂದ್ವಿ ನೋಡ್ರಿಪ್ಪ. ಕೆಲವೊಂದು ಕಡೆ ವಿಡಿಯೋ ತೊಗೊಳದಿತ್ತು, ಕೆಲವೊಂದು ಕಡೆ ಇದ್ದಿಲ್ರಿ. ಹಂಗಾಗಿ ವಿಡಿಯೋ ಎಲ್ಲಿ ತೊಳಕಿಲ್ಲ. ಆದ್ರೆ ಫುಲ್ ನೋಡಿ ಬಂದ್ವಿ ನಾವು vidhana soudha ಈಗ. ನಮ್ಮ ಕೃಷ್ಣ ಅವರಿಂದ ರೀಪ ಖುಷಿ ಆಯ್ತು ನಮಗೂ. ನಮ್ಮ ಮೇಡಮ್ ಅವರು ಬರಾಕತ್ತಾರೆ, ಬರ್ರಿ. ಮತ್ತೆ ಅವರು ಒಬ್ಬರು ಪರಿಚಯ ಆದ್ರೆ ನಮ್ಮ ಕೃಷ್ಣ ಅಂತಾರಿ, ಭಾಳ ಒಳ್ಳೆಯವ್ರದಾರ ನೋಡ್ರಿ ಅವ್ರು. ಬಿಜಾಪುರದ ಕಡೆ ಎಲ್ಲರಂತ್ರಿ.
ಇವಾಗ ನೋಡ್ರಿ, ಮತ್ತೆ ನಮ್ಮ ಮೇಡಮ್ ನಮ್ಮ ಕೃಷ್ಣ ಅವರು ಇಲ್ಲಿ ಮೆಟ್ರೋ ಐತಂತ್ರಿ, ಅಲ್ಲೇ ಆಟೋದವ್ರಿಗೆ ಬಾ ಅಂತ ಹೇಳಿದ್ರು ಅವ್ರು. ಮತ್ತೆ ಇಷ್ಟು ದೂರ ನಮ್ಮ ಜೋಡಿ ಜರ್ನಿ ಮಾಡ್ಕೊಂತ ಬಂದ್ರಿ ಅವರು.
ಹಾ.
ಹಾಂ, ಇಲ್ಲೇ ಬಂತಂತ್ರಿ ಇವಾಗ. ಖುಷಿ ಆತ್ರಿಪ್ಪ ನಮಗೂ ನಿಮ್ಮ ಭೇಟಿಯಾಗಿ ಭಾಳ ಖುಷಿ ಆತ್ರಿ ನನಗೆ ಕರೆನ.
ಗಾಡಿ ಗಾಡಿ.
ಹಾಂ, ಗಾಡಿ ಬರಾಕತ್ತವ್ರಿ. ಹಾಂ, ಮೇಡಮ್ ಅವರು ಅಮ್ಮ ಭೇಟಿ ಆಗ್ಬೇಕಂತ ನಮ್ಮ ಕೃಷ್ಣ ಅವ್ರು ಹೇಳಿದ್ರಿ, ಬರೀ ಅಜ್ಜಿಗೆ ಭೇಟಿ ಆಗೋದಂತ್ರಿ ನೀವು ಅಂತ ಹೇಳಂದ್ರಿ.
ಒಂದು ಆಶೀರ್ವಾದ.
ಜಲ್ದಿನ ಒಂದು ಗಂಡು ಮಗ ಆಗಿ ಫ್ಯಾಮಿಲಿ ಸಮೇತ ಬರ್ರಿ ನೀವು.
ನೀವು ಬರ್ಬೇಕು ನಮ್ಮ ಮನೆಗೆ.
ಹೇಳ್ರಿ ನಿಮ್ಮ ಮನೆಯವ್ರಿಗೆ ಕೇಳಿದೆ ಅಂತ ಹೇಳ್ರಿ. ಹಾಂ ರೀ,
ಫಂಕ್ಷನ್ ಐತ್ರಿ, ಬನ್ನಿ ಹೇಳ್ತೀನಿ.
ಹಾಂ ಹಾಂ, ಬರನ್ ಬರ್ರಿ.
ಅರ್ಷಿಯ ಬೇಜಾರ್ ಮಾಡ್ಕೊಂಬೇಡ, ಅಸೆಂಬ್ಲಿ ಡ್ಯೂಟಿ ನಡೀತಿರೋದ್ರಿಂದ ಬಿಡಕ್ಕಾಗಿಲ್ಲ.
ಇರ್ಲಿ ಇರ್ಲಿ,
ನಿಮ್ಮ ಅಮ್ಮವರು ಬಂದು ಸರಿಯಾಗಿ ನೋಡ್ಲೇ ಇಲ್ಲ.
ನೋಡಿದ್ವಲ್ರಿ, ಇದು ಅನ್ಸೋದೆಲ್ಲ ತಿರುಗಾಡಿದ್ವಿ ಮೇಲೆ.
ಎಷ್ಟು ಖುಷಿಯಾಗಿದ್ದ ಗೊತ್ತಾ ಮೇಡಮ್ ನಿಮ್ಗೆ?
ಆಯ್ತು, ಬರ್ತೀವ್ರಿ ನಾವು.
ಇಲ್ಲ ಇಲ್ಲ ಇಲ್ಲ.
ಇನ್ನೊಂದ್ಸತಿ ನೆಕ್ಸ್ಟ್ ಟೈಮ್ ಬಂದಾಗ
ಬರ್ತೀನಿ.
ಹೋಗಿ ಬರ್ತೀರ ಬರ್ತೀರ ಮೇಡಮ್.
ಅರಿಪ ಅಣ್ಣಾಗ ನೋಡಿ ಏನ್ ಅನಿಸ್ತಮ್ಮ?
ಭಾಳ ಖುಷಿ ಆತ.
ನಿಜವಾದ ಭಾಳ ಖುಷಿ ಆತ್ರಿ. 5 ನಿಮಿಷ ನಮ್ಗೆ ಅಲ್ಲಿ ಅಲ್ಲಿ ಬೇಡ ಅಂದ್ರೆ ಅಲ್ಲಿ, ಅಲ್ಲಿ ಬೇಡ ಅಂದ್ರೆ ಅಲ್ಲಿ, ಪಾಸ್ ಬೇಕಾದ್ರೆ ಮತ್ತೊಂದ್ ಕಡೆ ಕರ್ಕೊಂಡು ಹೋಗಿ ನಮ್ಮನ್ ಮ್ಯಾಲೆಲ್ಲ vidhana soudha ಎಲ್ಲ ಅಡ್ಡಾಡ್ಸ್ಕೊಂಡ್ ಬಂದ್ರಿ. ಭಾಳ ಅಂದ್ರೆ ಭಾಳ ಖುಷಿ. ಮತ್ತೆ ಬರುವಾಗ ಆಸಿಫಿಗೆ 1000 ರೂಪಾಯಿ ಕೊಟ್ಟಾರೆ ಅವ್ರು. ನಾ ನಿಮಗ್ ಕೊಡ್ತಾ ಇಲ್ಲಮ್ಮ, ನೀವು ಬೇಡ ಅನ್ಬೇಡ, ನಾನು ನನ್ನ ತಮ್ಮ ಕೊಡಾಕತ್ತೀನಿ ಅಂತ ಹೇಳಂದು, ಏನ್ರ ತಗೋ ನೀನು ಅಂತ ಹೇಳಂದು ನಿಮ್ಮ ಮತ್ತೆ 1000 ರೂಪಾಯಿ ಕೊಟ್ರಿ ಕೈಯಾಗ್ರಿ. ನಮ್ಮ ಆಸಿಫ್ನ ಫುಲ್ ಖುಷಿ ರೀ. ಇವಾಗ ಮತ್ತೆ ನೆಕ್ಸ್ಟ್ ಎಲ್ಲಿ ಹೋಗೋದೇನೋ ಗೊತ್ತಿಲ್ಲ ರೀ, ನೋಡೋಣ್ರಿ. ಒಟ್ಟು ಆಟೋದೊಳಗೆ ಕುತ್ಕೊಂಡಿವ್ರಿ ಈಗ, ಎಲ್ಲಿ ಕರ್ಕೊಂಡು ಹೋಗ್ತಾರೆ ಏನ್ರಿ.